ಇಲ್ಲೆಲ್ಲ ಇಸ್ಪಿಟ್ ಆಡ್ತಾರೆ ಅನ್ಸುತ್ತೆ.
ಅದು ಅವರೇ 90% ಆಗಿದ್ದಾರೆ.
ಇಲ್ಲಿ ಬರೋರು
ಇಲ್ಲಿ ಬರೋರೇ ಜಾಸ್ತಿ ಆಗ್ಯಾರೆ. ಈಗ ಕೆಲವರು ಅದನ್ನು ಕೇಳಕ್ಕೆ ಹೋದ್ರೆ ಏನು ಹೇಳ್ತಾರೆ ಅಂದರೆ, ಅವ್ರನ್ನ ಸಮರ್ಥಿಸ್ಕೊಳ್ಳೋರು ಜಾಸ್ತಿ ಜನ ಅವರು ಹಳ್ಳಿಗಳಲ್ಲಿ.
ಬೇಕಾಗಿಲ್ಲ ಅವರ
ಆ ವಾತಾವರಣ ಈಗ ಸೃಷ್ಟಿಯಾಗಿದೆ ಹಳ್ಳೀಲಿ.
ಏನು ಇಲ್ಲಿ ಬಂದು ಹೆಂಡ ಎಲ್ಲ ಕುಡಿತಾರೆ ಅನ್ಸುತ್ತೆ.
ಹಾಂ, ಎಲ್ಲ ಇದೆ, ಎಲ್ಲ ಇದೆ.
ಎಲ್ಲ ಎಲ್ಲ ಆಗುತ್ತೆ, ಎಲ್ಲ ಎಲ್ಲದೂ ಆಗುತ್ತೆ.
ಹೆಂಡ ಕುಡಿಯೋದು ಇದೆ, ಎಲ್ಲದೂ ಇದಾವೆ. ಅನೈತಿಕ ಚಟುವಟಿಕೆ.
ಧೂಮಪಾನ ಮದ್ಯಪಾನ ನಿಷೇಧಿಸಲಾಗಿದೆ, ಇದನ್ನು ಉಲ್ಲಂಘಿಸಿದವರು ನೀಚ ಸಮಾನರು.
ನೀಚರು ಅಂತಲೂ ನೀಚರಿಗೆ ಸಮಾನ ಅಂತ ಬರೆದ್ರೆ ಅವ್ರಿಗೇನು ಅನಿಸೋದೇ ಇಲ್ಲ. ಒಳ್ಳೆ ನೀರಿದು. ಹೆಂಗೆ ಅಂದರೆ ಕ್ಲೀನ್ ಮಾಡಿದಾಗ ನೀರು ಹೋದ್ರೆ ಮುಖ ಕಾಣುತ್ತೆ, ಆ ಟೈಪ್ ನೀರಿದು. ಈ ನೀರು ಕುಡಿದ್ರೆ ಯಾವ ಬಳಪಿನ ಕಲ್ ನೀರಲ್ವಾ, ಯಾವುದೇ ರೋಗ ರುಜಿನ ನಮಗೆ ಇರಲೇ ಇಲ್ಲ ಹಿಂದೆ. ಈಗೆಲ್ಲ ನಾಳ ನೀರು ಅಂತೀವಿ, ಅದರಲ್ಲೆಲ್ಲ ಗಲೀಜೆಲ್ಲ ಬರುತ್ತೆ, ಮೇಂಟೆನೆನ್ಸ್ ಇಲ್ಲ.
1000 ವರ್ಷದ ಇತಿಹಾಸ ದೇವಸ್ಥಾನ ಕಲ್ಯಾಣಿನ ಸರ್ಕಾರ 75 ವರ್ಷದಲ್ಲಿ ಹಾಳು ಮಾಡ್ತಾರೆ.
ಹಾಂ, ಹಾಳು ಮಾಡಿ ಹಾಕಿದ್ದು ಇತ್ತು ಬಿದ್ದೋಗ್ಬಿಡ್ತು.
ಇದು ಯಾವ ದೇವಸ್ಥಾನ ಇದು?
ನಾಗೇಶ್ವರನ.
ಹಾಂ,
ಇದೇನು ಗೌಡ್ರೆ, ಇದು ಏನಾಯ್ತು ದೇವಸ್ಥಾನ ಬಿದ್ದೋಗಿದೆ?
ಬಂದೆ. ಇದು ನೋಡಿ, ಟ್ವಿನ್ ಟೆಂಪಲ್, ಜವಳಿ ಅವಳಿ ಜವಳಿ ದೇವಸ್ಥಾನ ಇದು.
ಹ್ಞೂ
ಓ, ಉಳಿದು ಉಳಿ.
ಅವಳಿ ಜವಳಿ ದೇವಸ್ಥಾನ.
ಹ್ಞೂ
ಅವಳಿ ಜವಳಿ ದೇವಸ್ಥಾನದಲ್ಲಿ ಇದು ಗೋವಿಂದೇಶ್ವರ ಅಂತ ಅಂದ್ಬಿಟ್ಟು 4 ಜನ ಪಂಡಿತರು ಅದ್ರ ಒಳಗಡೆ ಕೂತ್ಕೊಂಡು ತಪಸ್ ಮಾಡೋರು. ಚಿಕ್ಕ ಚಿಕ್ಕ ಜಾಗ ಒಳಗಡೆ, ಜಾಸ್ತಿ ಜನ ನೋಡಿ ಒಳಗಡೆ ಹೋಗಿ ಇದು ಮಾಡೋಕ್ಕಾಗಲ್ಲ, ಪೂಜೆ ಪುನಸ್ಕಾರಗಳು ಮಾಡೋಕ್ಕಾಗಲ್ಲ, ಹೊರಗಡೆನೇ ಇರಬೇಕು.
ನೋಡೋಣ, ಹೋಗೋಣ.
ಮುಖ್ಯವಾಗಿರೋ ಜನ ಮಾತ್ರ ಒಳಗಡೆ ಹೋಗೋರು.
ಇದು ಯಾವ ಕಾಲಘಟ್ಟದ್ದು?
ಇದು ಅದೇ ಪೀರಿಯಡ್ ಸರ್, ಇದು ಕಾಂಟೆಂಪ್ರರಿ ಪೀರಿಯಡ್ ಇದು.
ಹಾಂ ಹಾಂ. ಇದು ಯಾಕೆ ಈ ಥರ ಶಿಥಿಲವಾಗಿದೆ? ಸರ್ಕಾರ ಇದನ್ನು ನೋಡ್ತಾ ಇಲ್ವಾ?
ಹಾಂ, ಈ ಸ್ಟೇಟ್ ಗೌರ್ಮೆಂಟು ಇದು ಸ್ಟೇಟ್ ಬೋರ್ಡ್
ಸ್ಟೇಟ್ ಗೌರ್ಮೆಂಟ್.
ಇದು ಸ್ಟೇಟ್ ಗೌರ್ಮೆಂಟು.
ಹಾಕ್ತಾರೆ ನೋಡಿ, ಇದು ಸ್ಟೇಟ್ ಗೌರ್ಮೆಂಟ್ ಮೈಸೂರಲ್ಲಿ ಇದು ಆಫೀಸ್ ಇದು. ಇದಕ್ಕೊಂದು 20 ಲಕ್ಷ ಸ್ಯಾಂಕ್ಷನ್ ಮಾಡಿದರು.
ಹಾಂ,
ಮಾಡಿ ಕಲ್ಲುಗಳೆಲ್ಲ ಎರೋಜನ್ ಆಗಿತ್ತು ನೋಡಿ, ಎಲ್ಲ ತೆಗೆದಾಕ್ಯಾರ ಆ ಕಡೆ ಒಳಗೆಲ್ಲ ಕಲ್ಲುಗಳೆಲ್ಲ ಎರೋಜನ್ ಆಗಿತ್ತು.
ಇದು ಸ್ವಲ್ಪ ಮತ್ತೆ ಸ್ಟಡಿ ಮಾಡಿದ್ರು, ಮತ್ತೆ ಬಿಚ್ಚಿಟ್ಟು ಮತ್ತೆ ಕಟ್ಟಿದ್ರು.
ಹೊಸ ಕಲ್ಲುಗಳು ತಂದರು ರಾಣೆಬೆನ್ನೂರಿಂದ.
ಇಲ್ಲೆಲ್ಲ ಇಸ್ಪಿಟ್ ಆಡ್ತಾರೆ ಅನ್ಸುತ್ತೆ.
ಹಾಂ, ಎಲ್ಲ ಅವರೇ ಎಲ್ಲ ನೈಟು ಕಳ್ಳು.
ಹಾಂ ಹಾಂ. ಗೌಡ್ರೆ, ನೀವೇನು ಹೇಳ್ತೀರಾ ಈ ಥರ ವ್ಯವಸ್ಥೆ ಹಿಂಗಾಗೋಗಿದೆಯಲ್ಲ?
ಸರ್, ನಾವು ಇದಕ್ಕೆಲ್ಲ ತುಂಬ ಎಗನೆಸ್ಟ್ ಮಾಡ್ಕೊಂಡಿದ್ದೀವಿ.
ಹೋರಾಡಿದ್ದಾರೆ.
ಹಾಂ,
ಅದು ಅವರೇ 90% ಆಗಿದ್ದಾರೆ.
ಇಲ್ಲಿ ಬರೋರು
ಇಲ್ಲಿ ಬರೋರೇ ಜಾಸ್ತಿ ಆಗ್ಯಾರೆ. ಈಗ ಕೆಲವರು ಅದನ್ನು ಕೇಳಕ್ಕೆ ಹೋದ್ರೆ ಏನು ಹೇಳ್ತಾರೆ ಅಂದರೆ, ಅವ್ರನ್ನ ಸಮರ್ಥಿಸ್ಕೊಳ್ಳೋರು ಜಾಸ್ತಿ ಜನ ಅವರು ಹಳ್ಳಿಗಳಲ್ಲಿ.
ಬೇಕಾಗಿಲ್ಲ ಅವರ
ಆ ವಾತಾವರಣ ಈಗ ಸೃಷ್ಟಿಯಾಗಿದೆ ಹಳ್ಳೀಲಿ.
ಮೆಜಾರಿಟಿ ಇದ್ದಾಗ ಎದುರ್ಸೋಕ್ಕಾಗಲ್ಲ.
ಅವ್ರ ಸಮರ್ಥ.
ಹಾಂ, ನೋಡಿ, ನಾವು 2-3 ಸರಿ ಕಂಪ್ಲೇಂಟ್ ಮಾಡಿದ್ವು, ಬಂದ್ಬಿಟ್ಟು ಪೊಲೀಸರು ದುಡ್ಡು ಇಸ್ಕೊಂಡು ಹೋಗ್ತಾರೆ.
ಹ್ಞೂ, ಹಾಂ, Correct correct.
ಏನು ಮಾಡೋದು ಹೇಳಿ?
ಅಂದರೆ ಈಗ ಹೆಚ್ಚಿನ ಜನ ಏನೋ ಒಂದು ಹೇಳಿದ ತಕ್ಷಣ ಸತ್ಯ ಆಗಿರ್ಬೇಕಂತಿಲ್ಲ ಅಲ್ವಾ?
ಹಾಂ, ಹೌದು.
ಈಗ ತುಂಬ ಜನ ಮೆಜಾರಿಟಿ ಇದ್ದ ತಕ್ಷಣ ಸತ್ಯ ಅಲ್ಲ.
ಸತ್ಯ ಮೆಜಾರಿಟಿ,
ಅಲ್ಲ,
ಹ್ಞೂ.
ಸತ್ಯ ಎಟರ್ನಲ್ಲು.
ಇದನ್ನು ತಪ್ಪಿಸ್ಬೇಕು ಅಂತ ಊರಲ್ಲೆಲ್ಲ ಟಾಮ್ ಟಾಮ್ ಮಾಡಿಸಿ ಎಲ್ಲ ಇದು ಮಾಡಿ ಹೇಳಿ ಬೇರೆ ಕಡೆ ಹೋಗಿ ಹೇಳಿದ್ವಿ. ಅವ್ರಿಗೆ ಏನಾಗಿದೆ, ಒಳ್ಳೆ ಆರಾಮಿದೆ ಜಾಗ, ಒಳ್ಳೆ ಏರ್ ಹೌಸ್ ಇದ್ದಂಗಿದು, ನೆರಳು, ಆಮೇಲೆ ಸೆಕೆ ಆಗಲ್ಲ.
ಒಳ್ಳೆ ನೆರಳು, ಅದೇ ಕೂಲಾಗಿರುತ್ತೆ, ಚಿಲ್ ಚಿಲ್.
ಅವ್ರಿಗೇನು ಅವ್ರದ್ದು ಇದು ಮುಗಿಬೇಕು ತೀಟೆ.
ಏನು ಇಲ್ಲಿ ಬಂದು ಹೆಂಡ ಎಲ್ಲ ಕುಡಿತಾರೆ ಅನ್ಸುತ್ತೆ.
ಹಾಂ, ಎಲ್ಲ ಇದೆ, ಎಲ್ಲ ಇದೆ.
ಎಲ್ಲ ಎಲ್ಲ ಆಗುತ್ತೆ, ಎಲ್ಲ ಎಲ್ಲದೂ ಆಗುತ್ತೆ.
ಹೆಂಡ ಕುಡಿಯೋದು ಇದೆ, ಎಲ್ಲದೂ ಇದಾವೆ. ಅನೈತಿಕ ಚಟುವಟಿಕೆ.
ಹಾಂ ಹಾಂ, ಅನೈತಿಕ
ಹಾಂ,
ಅನೈತಿಕ ಚಟುವಟಿಕೆ.
ಒಟ್ಟ ಅನೈತಿಕ.
ಚಟುವಟಿಕೆ.
ನೋಡಿ, ಅದು ತಪಸ್ ಮಾಡ್ತಿದ್ದ ಗುಹೆ ನೋಡೋಣ.
ಹಾಂ, ತೋರಿಸಿ ತೋರಿಸಿ.
ಹೌದು, ಬನ್ನಿ ಸರ್.
ಈಗಿನ ಹಿಂದೆ ನಿಮ್ಮ ತಂದೆ ನಮ್ಮ ತಂದೆ ಯಜಮಾನಿಕೆ ಇದ್ದಾಗ ಕಂಟ್ರೋಲ್ ಇತ್ತು, ಈಗ ಕಂಟ್ರೋಲ್ ಇಲ್ಲ.
ಹಾಂ, ಈಗ ಹಾಗೆಲ್ಲ ಬಿಟ್ಟಿರಲ್ಲ. ಈಗ
ಯಪ್ಪ, ಎಷ್ಟು ಚೆನ್ನಾಗಿದೆ ನೋಡಿ ಇದು ಶಿಲಾಶಾಸ್ತ್ರ ನೋಡಿ, ಎಷ್ಟು ಓದ್ಬೋದು ಹಂಗಿದೆ.
ಹೌದು, ಇಷ್ಟೆಲ್ಲ ಬಿದ್ದು ಹೋಗಿದೆಯಲ್ಲ ಕಟ್ಟಡ.
ಡ್ಯಾಮೇಜ್ ಆಗಿಲ್ಲ ಇದಕ್ಕೆ. ಹಾಂ, ಕಾಂಪೌಂಡ್ ಇತ್ತು, ಎಲ್ಲ ಬಿದ್ದಾಗಿದೆ ನೋಡಿ. ಅಲ್ಲಿ ಕಾಂಪೌಂಡ್ ಆ ಕಡೆಯಿಂದ ಇತ್ತು.
ಹಾಂ
ಆದರೆ ಈಗ ಹೊಸ ಕಾಂಪೌಂಡ್ ಹಾಕ್ತೀವಿ ಅಂದಾಗ ಅವ್ರು ಕಟ್ಕೊಂಡ್ರಲ್ಲ ಜಾಗ, ದೇವಸ್ಥಾನದ ಜಾಗ.
ಹಾಂ. ಅಲ್ಲ, ಈಗ ಸ್ಟೇಟ್ ASI ತೊಗೊಂಡಿದೆಯಲ್ಲ ಅವರು.
ಹ್ಞೂ, ಸ್ಟೇಟ್ ಹೌದು. ಅವರು ಅದೇ ಬಂದು ಸ್ಯಾಂಕ್ಷನ್ ಮಾಡಿದ್ರು 20 ಲಕ್ಷ. ನಾವು ಹೋಗಿದ್ಮೇಲೆ ಅರಮನೆಗೆ ಹೋಗಿ ಹೇಳಿ ಗೀಳಿ ಎಲ್ಲ ಮಾಡಿ ಇಲ್ಲಿ ಬಂದರು.
ಹಾಂ ಹಾಂ
ಆಮೇಲೆ ಅದು ಕಟ್ಟಿದ ಮೇಲೆ ಅದು ಫೋಟೋ ತಗೊಂಡ್ರು.
ಹಾಂ.
ಅದು ಮೇಲೆ ಅಥಾರಿಟಿಗೆ ಹೇಳ್ತೀವಿ ಅಂದರೆ ಯಾವನೂ ಬಂದಿಲ್ಲ.
ಇಲ್ಲೇನು ಒಳಗಡೆ
ನಿಧಾನಕ್ಕೆ ಹೋಗಿ ಅಲ್ಲಿ ಸೀದಾ ಹೋಗಿ ಬರೋಲ್ಲ, ಸೀದಾ ಹೋಗಿ ನೋಡಿ ಅಲ್ಲಿ ಗರ್ಭಗುಡಿ.
ವಿಗ್ರಹನೇ ಇಲ್ಲ.
ಹಾಂ, ಗರ್ಭಗುಡಿ ಹೇಳ್ತೀನಿ ಕೇಳಿ ಅದು ವಿವರ.
ಹಾಂ ಹಾಂ.
ಗರ್ಭಗುಡಿ ಸುಖನಾಸಿ ಯಾರೋ ಸೇವಾರ್ಥ ಮಾಡೋರು. ಡ್ಯಾಮೇಜ್ ಆಗಿ ನೋಡಿ, ಅಲ್ಲಿ ಒಳಗಡೆ ಕೂತ್ಕೊಂಡು ತಪಸ್ ಮಾಡೋನು ಯಾರು? ದೇವಶಕ್ತಿ ಪಂಡಿತ, ಶಿವಶಕ್ತಿ ಪಂಡಿತ, ವಾಮಶಕ್ತಿ ಪಂಡಿತ, ವಿದ್ಯಾಭರಣ ಪಂಡಿತ, 4 ಜನ ಪಂಡಿತರು.
ಅಲ್ಲಿ ಒಳಗಡೆ ಇದಿಲ್ವಾ?
ಅದೇ ಇಲ್ಲಿ ಇದು ಕೆಲವೆಲ್ಲ ಎತ್ಕೊಂಡೋಗಿದ್ದಾರೆ. ಯಾವುದೋ ಡೆನ್ಮಾರ್ಕಲ್ಲಿದೆ.
ಈ ದೇವಸ್ಥಾನ ಇದು ನೋಡ್ಕೊಂಡಿಲ್ದಲೇ ರಾಜ್ಯ ಸರ್ಕಾರಕ್ಕೆ ಸೇರಿದೆ. ಇದು ಎಲ್ಲ ಗಿಡ ಗೆಂಡೆ ಬೆಳೆದು ಹಾಳಾಗಿ ಹೋಗ್ತಾ ಇದೆ. ಇದು ನಾವು ಸಹ ಗ್ರಾಮದಿಂದ ನಮ್ಮ ರಾಜ್ಯ ಸರ್ಕಾರಕ್ಕೆ 2-3 ಸರಿ ಪತ್ರವನ್ನು ವ್ಯವಹಾರ ಮಾಡಿದ್ವಿ. ಆ ಮಾಡಿದಾಗ ಬಂದು ನೋಡ್ತಾರೆ ಅಷ್ಟೇ, ಒಂದಿಷ್ಟು ಹುಲ್ಲು ಗಿಲ್ಲು ಕೆತ್ತಾರೆ, ಹೋಯ್ತಾರೆ ಅಷ್ಟೇ. ಯಾವುದೇ ಇಲ್ಲಿ ವಾಚ್ಮ್ಯಾನ್ ಆಗಲಿ ಅಥವಾ ನೋಡ್ಕೊಳೋರಾಗಲಿ ಯಾರನ್ನೂ ಇಟ್ಟಿಲ್ಲ.
ನೀವು ಗ್ರಾಮದ ಜನರಿಗೆ ಕೊಡಿ ಅಂತ ಕೇಳಲಿಲ್ವ? ನಮಗೆ ಕೊಟ್ಬಿಡಿ, ನಾವು ನೋಡ್ಕೊತೀವಿ ಅಂತ.
ಅದು ನಮಗೆ ಕೊಡೋಕ್ಕೆ ಬರೋಲ್ಲ, ಆ ಥರ ಕೊಡೋಕ್ಕೆಲ್ಲ ಬರೋಲ್ಲ ಅವರು.
ಅವರು ನೋಡ್ಕೊಳ್ಳೋಲ್ಲ, ನಿಮಗೂ ಕೊಡೋದು.
ಅವರು ನೋಡ್ಕೊಳ್ಳಲ್ಲ, ಊರಿನವ್ರಿಗೂ ಬಿಡಲ್ಲ. ಇಲ್ಲಿ ಊರವ್ರು ಏನಾರು ಆಕ್ಟಿವಿಟೀಸ್ ಮಾಡೋಕ್ಕೆ ಹೋದರೆ ಕಂಪ್ಲೇಂಟ್ ಮಾಡ್ತಾರೆ ಅಷ್ಟೇ.
ಇದೆಲ್ಲ ಯಾವಾಗ ಬಿದ್ದಿದ್ದು?
ಇದೆಲ್ಲ ಈಗ ಒಂದು 5-6 ವರ್ಷ ಬ್ಯಾಕಲ್ಲಿ ಬಿದ್ದೋಯ್ತು ಸರ್. ಇದೆಲ್ಲ ಚೆನ್ನಾಗಿತ್ತು, ಇಲ್ಲಿವರೆಗೂ ಇತ್ತು ಮಂಟಪ, ಗಿಡ ಮರ ಎಲ್ಲನೂ.
ಎಷ್ಟು ವರ್ಷ ಹಳೆ ದೇವಸ್ಥಾನ ಇದು?
ಇದು 700-800 ವರ್ಷ ಸರ್. ನೋಡಿ, ಇಲ್ಲಿ ಸೂಚನೆಯನ್ನು ಕೊಟ್ಟಿದ್ದಾರೆ,
ಇನ್ನು
ಧೂಮಪಾನ ಮದ್ಯಪಾನ ನಿಷೇಧಿಸಲಾಗಿದೆ ಅಂತಲೂ ಸಹ ಬರೆದ್ರು ಸಹ ಇದನ್ನು ಧಿಕ್ಕರಿಸಿ ಜನಗಳು
ಪೂರ್ತಿ ಓದಿ. ಧೂಮಪಾನ ಮದ್ಯಪಾನ ನಿಷೇಧಿಸಲಾಗಿದೆ, ಇದನ್ನು ಉಲ್ಲಂಘಿಸಿದವರು ನೀಚ ಸಮಾನರು.
ನೀಚರು ಅಂತಲೂ ನೀಚರಿಗೆ ಸಮಾನ ಅಂತ ಬರೆದ್ರೆ ಅವ್ರಿಗೇನು ಅನಿಸೋದೇ ಇಲ್ಲ. ಆದರೂ ಈಗಲೂ ಬಂದು ರಾತ್ರಿ ಸಡಿ ಇಸ್ಪೀಟ್ ಆಡೋದು, ಇಲ್ಲಿ ಎಣ್ಣೆ ಕುಡಿಯೋದು, ಇದು ಧೂಮಪಾನ ಮಾಡೋದು, ಇಂಥ ಆಕ್ಟಿವಿಟೀಸ್ ಎಲ್ಲ ಮಾಡ್ತಾರೆ.
ಇದೇ ಊರವರು.
ಇದೇ ಊರವರೇ, ಬೇರೆ ಊರವ್ರೇನಲ್ಲ, ಇದೇ ಊರವರೇ ಮಾಡ್ತಾರೆ. ನಾವು ಸಹ ಈ 2-3 ಸರಿ ಪೊಲೀಸ್ ಇಲಾಖೆಗೆ ಹೇಳಿ ಅವರು ಸಹ 2-3 ಸರಿ ಎಳ್ಕೊಂಡು ಹೋಗಿದ್ದಾರೆ, ಚಾರ್ಜ್ ಮಾಡಿದ್ದಾರೆ.
ಆದರೂ ಇದನ್ನು ಕಂಟ್ರೋಲ್ ಮಾಡೋಕೆ ಆಗಿಲ್ಲ ಸರ್. ಅದರಿಂದ ದಯಮಾಡಿ ಈ ಪೊಲೀಸ್ ಇಲಾಖೆ ಮತ್ತು ಈ ಇಲಾಖೆಯವರು ಸಹ ಇದ್ರ ಕಡೆ ಗಮನ ಹರಿಸಿ ಒಳ್ಳೇದು ಅಂತ ನಮ್ಮ ವರ್ಷಕ್ಕೊಂದ್ಸರಿ ಬರ್ತಾರೆ, ಟೆಂಡರ್ ಕೊಟ್ಬಿಡ್ತಾರೆ ಇಂಥ ದೇವಸ್ಥಾನ ಹತ್ತಾರಕ್ಕೆ.
ಹಾಂ.
ಅವೇನು ಮಾಡ್ತಾರೆ, ಅವ್ರು ಬಂದು ಬರೀ ಗಿಡ ಗೆಂಡೆ ಕ್ಲೀನ್ ಮಾಡಿ ಹೋಗ್ತಾರೆ ಅಷ್ಟೇ. ಏನದು ದುಡ್ಡಿಗೆ ತಗೊಳ್ಳೋಕ್ಕೋಸ್ಕರವಾಗಿ ಸ್ವಲ್ಪ ಅದು ಇಲ್ಲಿ ಗಿಡ ಗಿಡ ಅದು ಇದು ಕ್ಲೀನ್ ಮಾಡಿ ಹೋಗ್ತಾರೆ ಅಷ್ಟೇ. ಮತ್ತೆ ಇನ್ನೊಂದು ವರ್ಷ ಆದರೂ ಬರಲ್ಲ. ಈಗ ಧರ್ಮಸ್ಥಳದವರು ಸಹ ಕೊಟ್ಟರೆ ಅವರಾದರೂ ಇದನ್ನು ನಿಗಾವಹಿಸ್ತಾರೆ. ಇಲ್ಲ ಅಂದರೆ ಊರಿನವ್ರಿಗೆ ಅವರು ಸರಿಯಾಗಿ ಮಾಡಿ ನೋಡ್ಕೊಳಕ್ಕಾಗಲ್ಲ ಅಂದರೆ ಗ್ರಾಮಸ್ಥರಿಗೆ ಕೊಟ್ಟರೆ ನಾವೇ ಅದೆಲ್ಲ ಕ್ಲೀನ್ ಮಾಡ್ಕೊಂಡು ಬೀಳ್ದಂಗೆ ನೋಡ್ಕೊತೀವಿ ಸರ್. ಇಲ್ಲೇ ಕಲ್ಯಾಣಿ ಇದೆ, ಕಲ್ಯಾಣಿ ತುಂಬ ನೀಟಾಗಿತ್ತು. ಅದನ್ನು ಸಹ ಈಗ ಯಾರೂ ನೀರನ್ನು ಬಳಸೋದಿಲ್ವಲ್ಲ.
ಇದನ್ನ ಗುಂಡಿ ಥರ ಆಗ್ಬಿಟ್ಟಿದೆ, ಕಲ್ಯಾಣಿ ಅಂತ ಅನ್ಸೋದೇ ಇಲ್ಲ, ಆ ಥರ ಆಗಿದೆ.
ನೋಡಿ ಮಳೆ ಬಂದರೆ ನೀರು, ಅದು ನೀರು ತುಂಬ್ಕೊಂಡ್ಬಿಟ್ಟಿದೆ,
ಹೊಂಡ ಆಗಿದೆ,
ಇಲ್ಲಿಂದಲೇ ನೀರೆಲ್ಲ ದೇವಸ್ಥಾನ ಪೂಜೆಗೆ ತಗೊಂಡು ಹೋಗ್ತಾಯಿದ್ರು.
ಹೊಂಡ ಆಗಿದೆ.
ಹಾಂ
ಹಾಂ, ಹೊಂಡ ಆಗಿದೆ ಈಗ. ಮುಂದೆ ತುಂಬ ಚೆನ್ನಾಗಿತ್ತು ಇದೆಲ್ಲ. ಈ ಥರ ಡ್ಯಾಮೇಜ್ ಏನೂ ಇರಲಿಲ್ಲ, ಗಿಡ ಗೆಂಟೆ ಇರಲಿಲ್ಲ.
ಕಲ್ಲುಗಳು ಜಾರಿದೆ.
ಊರರೇ ಇದೆ ನೀರನ್ನು ನಾವೆಲ್ಲ ಇದೇ ನೀರು ಕುಡಿತಿದ್ದು.
ಹಾಂ.
ಆವಾಗ ತುಂಬ ಚೆನ್ನಾಗಿತ್ತು. ಈಗೆಲ್ಲ ನಾಳ ಸಂಪರ್ಕ ಆದಮೇಲೆ ಈ ನೀರನ್ನು ಪಬ್ಲಿಕ್ ನೀರನ್ನು ಬಿಟ್ಟ ಮೇಲೆ
ಇದು ರಾಜ್ಯ ಸರ್ಕಾರದ್ದೇನಾ ಇದು?
ಇದು ರಾಜ್ಯ ಸರ್ಕಾರದ್ದೇ.
ಇವರು ಸರ್ಕಾರ ನಡೆಸೋ ಬದಲು ರಾಜಕೀಯ ಮಾಡ್ತಾ ಕೂರ್ತಾರಲ್ಲ, ಇದು ಕಣ್ಣಿಗೆ ಕಾಣಿಸಲ್ಲ ಅವರಿಗೆ.
ಹ್ಞೂ, ಅಂದರೆ ತುಂಬ ಸ್ವೀಟ್ ವಾಟರ್ ಸರ್ ಇದು, ಒಳ್ಳೆ ನೀರಿದು.
ನೀರು ಭಾರಿ ಒಳ್ಳೆ ನೀರು ಸರ್ ಅದು.
ಹೆಂಗೆ ಅಂದರೆ ಕ್ಲೀನ್ ಮಾಡಿದಾಗ ನೀರು ಹೋದ್ರೆ ಮುಖ ಕಾಣುತ್ತೆ, ಆ ಟೈಪ್ ನೀರಿದು.
ತುಂಬ
ಈ ನೀರು ಕುಡಿದ್ರೆ ಯಾವ ಬಳಪಿನ ನೀರಲ್ವಾ, ಯಾವುದೇ ರೋಗ ರುಜಿನ ನಮಗೆ ಇರಲೇ ಇಲ್ಲ ಹಿಂದೆ. ಈಗೆಲ್ಲ ನಾಳ ನೀರು ಅಂತ ಅದರಲ್ಲೆಲ್ಲ ಗಲೀಜೆಲ್ಲ ಬರುತ್ತೆ, ಮೇಂಟೆನೆನ್ಸ್ ಇಲ್ಲ. ಈ ಹೇಳಿ ಎಲ್ಲ ಬರೆದಿದ್ದೀವಿ,
ನೀವು ಇದನ್ನು ಹೇಳಿಲ್ವಾ ಸರ್ಕಾರಕ್ಕೆ?
ತೋರಿಸಿದೀವಿ.
ಹತ್ತಾರು ಸರಿ ನಿವೇದನೆ ಮಾಡ್ಕೊಂಡಿದ್ದೀವಿ. ಆದರೂ ಇದ್ರ ಬಗ್ಗೆ ಗಮನನೇ ತಗೊಂಡಿಲ್ಲ.
1000 ವರ್ಷದ ಇತಿಹಾಸ ದೇವಸ್ಥಾನ ಕಲ್ಯಾಣಿನ ಸರ್ಕಾರ 75 ವರ್ಷದಲ್ಲಿ ಹಾಳು ಮಾಡ್ತಾರೆ.
ಹಾಂ, ಹಾಳು ಮಾಡಿ ಹಾಕೈತಿ ಈಗ. ಹ್ಞೂ, ಹಾಳು ಮಾಡಿ ಹಾಕೈತಿ.
ಈಗ ಜನರು ಇಲ್ಲಿ ಬಂದು ಕ್ಲೀನ್ ಮಾಡ್ಬೋದಾ? ಅನುಮತಿ ಇದೆಯಾ ಅದಕ್ಕೆ?
ಹ್ಞೂ, ಮಾಡ್ತಾರೆ, ಮಾಡಿಸಿದ್ವಿ ನಾವೇ.
ಅವರಿಂದ ಮಾಡ್ಬೋದು,
ಯಾವ ಹುಡುಗರು college ಹುಡುಗರು ಪಬ್ಲಿಕ್ಕು ಇದು ಮಾಡ್ಬೋದು.
ASI ಬಿಡತ್ತಾ?
ಪಬ್ಲಿಕ್ಕು ಮಾಡ್ಬೋದು, ಅದೇ ಈ ಪಂಚಾಯತಿಯ ಮುಖಾಂತರ ಮಾಡ್ಬೋದು.
ಅದೇ ಗಿಡ ಗಿಡ ಕಿತ್ತಾಕ್ತೀವಿ ಅಷ್ಟೇ, ನಾವಿನ್ನೇನು ಮಾಡ್ತೀವಿ. ಇದೆಲ್ಲ ಕಲ್ಲು ಗಿಲ್ಲು ಎತ್ತಕ್ಕಾಗಲ್ಲ, ಸರಿಪಡಿಸುತ್ತೆ.
ಇಲ್ಲ ನೀರಿಗೆ.